ಕೊರಟಗೆರೆ ಬ್ರೇಕಿಂಗ್. ದೇಶದ ಪ್ರತಿ ಹಳ್ಳಿಗೂ ನಿರಂತರ ಶುದ್ಧ ಕುಡಿಯುವ ನೀರು ಕಲ್ಪಿಸುವ ಮಹತ್ವಾಕಾಂಕ್ಷಿ ಉದ್ದೇಶದೊಂದಿಗೆ ಆರಂಭಗೊಂಡಿರುವ ಜಲ್ ಜೀವನ್ ಮಿಷನ್ನ ಹಳ್ಳ ಹಿಡಿದಿದೆ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿ ನಿರೀಕ್ಷಿತ ಮಟ್ಟದಲ್ಲಿ ಪ್ರಗತಿ ಕಾಣದೆ ಹಳ್ಳ ಹಿಡಿದಿದೆ. ಹೊಳವನಹಳ್ಳಿ ಗ್ರಾಮದ ಜನತೆ ಕಳೆದ ಎರಡು ವರ್ಷಗಳಿಂದ ಕಾಯುತ್ತಿದ್ದರೂ ಮನೆ ಮನೆಗೆ ಗಂಗೆ ಇನ್ನೂ ತಲುಪದೇ ಇರುವುದು ಜನರಲ್ಲಿ ಅಸಮಾಧಾನ ಉಂಟು ಮಾಡಿದೆ. ಕೆಲವು ವಾರ್ಡ್ಗಳಲ್ಲಿ ಪೈಪ್ ಹಾಕಿದ್ದಾರೆ, ಆದರೆ ಸರ್ಕಾರದ ಆದೇಶದಂತೆ ಪೈಪ್ ಸುಮಾರು ಎರಡು ಅಡಿ ಆಳಕ್ಕೆ ಹಾಕಬೇಕಿತ್ತು. ಆದರೆ ಕಾಂಟ್ರಾಕ್ಟ್ನ ಹಣದಾಸೆಗೆ ಪೈಪ್ ಮುಚ್ಚದೆ ಮೇಲೆ ಹಾಕಿದ್ದಾರೆಂದು ಸ್ಥಳೀಯರ ಆಕ್ರೋಶ. ಅಲ್ಲದೆ ಪೈಪ್ ಮುಚ್ಚಿದ ಮಣ್ಣು ಸರಿಯಾಗಿ ಮುಚ್ಚದೆ ವಾಹನ ಸಂಚಾರ ಅಡಚಣೆಗಳು ಉಂಟಾಗಿ ವಾಹನ ಸವಾರರು ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿವೆಯಂತೆ. ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕಾಮಗಾರಿ ಹೇಗೆ ನಡೆಯುತ್ತಿದೆ ಎಂದು ನೋಡದೆ ನಾಪತ್ತೆಯಾಗಿರುವುದು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದರಲ್ಲಿ ಶೇಕಡಾವಾರು ಸಂಬಂಧಪಟ್ಟ ಅಧಿಕಾರಿಗಳ ಪಾಲು ನೀಡಿದ್ದಾರೆಯೇ ಎಂದು ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿದೆ. ಮನೆ ಮನೆಗೆ ಗಂಗೆ ಯೋಜನೆಯಡಿ ಹೊಳವನಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜೆಜೆಎಂ ಕಾಮಗಾರಿ ಆರಂಭಗೊಂಡಿತ್ತು. ಈ ಯೋಜನೆಯಡಿ ಬೋರ್ವೆಲ್ ನೀರಿನ ಟ್ಯಾಂಕ್ ರಚನೆ, ಟಿಸಿ ಅಳವಡಿಕೆ, ಪೈಪ್ಲೈನ್ ಮೂಲಕ ಮನೆ ಮನೆಗೆ ಶುದ್ಧ ಕುಡಿಯುವ ನೀರು ಪೂರೈಸಬೇಕಿದೆ. ಈ ನಿಟ್ಟಿನಲ್ಲಿ ಹೊಳವನಹಳ್ಳಿ ಗ್ರಾಮದಲ್ಲಿ ಓವರ್ ಟ್ಯಾಂಕ್ಗಳ ರಚನೆಯಾಗಬೇಕಿದೆ. ಹೊಳವನಹಳ್ಳಿ, ಕೋಟೆ ಬೀದಿ, ಪೇಟೆ ಬೀದಿ, Ambedkar colony, Janata colony, Duggenahalli, S C colony, Karakalaghatta ಗ್ರಾಮಗಳಲ್ಲಿ ಟ್ಯಾಂಕ್ ರಚಿಸಬೇಕಿದ್ದರೂ ಐದಾರು ಟ್ಯಾಂಕ್ಗಳ ಯಾವ ಕಾಮಗಾರಿ ಇನ್ನೂ ಪ್ರಾರಂಭವಾಗಿಲ್ಲ. ಹೊಳವನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಹುತೇಕ ಎಲ್ಲ ವಾರ್ಡ್ಗಳಲ್ಲಿ ಕೆಲಸ ಪ್ರಾರಂಭವಾಯಿತು. ಆದರೆ ಪೈಪ್ಲೈನ್ ಮಾಡಲು ಗುಂಡಿ ತೋಡಿ ನಾಲ್ಕು ತಿಂಗಳು ಕಳೆದರೂ ಪೈಪ್ ಹಾಕದೆ ಗುಂಡಿ ಹಾಗೆ ಬಿಟ್ಟಿದ್ದಾರೆ. ಈ ಗುಂಡಿಗಳಿಂದ ಸ್ಥಳೀಯ ನಿವಾಸಿಗಳು ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ಯಾರಿಗಾದರೂ ಆರೋಗ್ಯ ಕೈಕೊಟ್ಟರೆ ತುರ್ತು ವಾಹನ ಸಂಚಾರ ಮಾಡಲು ಹಾಗೂ ಆಟೋ ರಿಕ್ಷಾ ಬರಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಇದರಿಂದ ವೃದ್ಧರು ಓಡಾಡಲು ಸಹ ಆಗದೆ ಬಿದ್ದು ಕೈಕಾಲು ಪೆಟ್ಟು ತಿಂದಿರುವುದು ಸಹ ನಡೆದಿದೆ. ಮನೆ ಬಾಗಿಲಿಗೆ ಪೈಪ್ ಗುಂಡಿ ತೆಗೆದು ಹೋದವರು ನಾಲ್ಕು ತಿಂಗಳು ಕಳೆದರೂ ಇದರಿಂದ ಮುಕ್ತಿ ಹೊಂದಲು ಸಾಧ್ಯವಿಲ್ಲ ಎಂದು ಸ್ಥಳೀಯ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು.
ನನ್ನ ಹೆಸರು ಮೀರ್ ನುಸ್ರತ್ ಹುಸೇನ್ ಅಂತ ಹೇಳಿ, ಐದನೇ ಬ್ಲಾಕಲ್ಲಿ ಹೊಳವನಹಳ್ಳಿ ವ್ಯಾಪ್ತಿಯಲ್ಲಿ ಕಾಮಗಾರಿ ಜ ಇದು ಜೆ ಜೆ ಎಮ್ ಕಾಮಗಾರಿಕೆ ಇದರಲ್ಲಿ ಬರೀ ರೋಡ್ ಅಗ್ದಿದ್ದಾರೆ ಹೊರತು ಪೈಪ್ಲೈನ್ ಹಾಕಿ ಅದು ಮುಚ್ಚಿ ಅದಕ್ಕೆ ಸಿಮೆಂಟ್ಕರಣ ಮಾಡಿಲ್ಲದ ಕಾರಣದಿಂದ ವಯಸ್ಸಾದವರು ಬಿದ್ದರೆ ಯಾರು ಅದಕ್ಕೆ ಹೊಣೆ ಅನ್ನೋದು ಯಾರು ಅಧಿಕಾರಿಗಳು ಹೇಳಿದ್ರು ಮಂಡಲ್ ಪಂಚಾಯತಿಯವ್ರಿಗೂ ಕಿವಿ ಮೇಲೆ ಹಾಕ್ಕೊಳ್ತಾ ಇಲ್ಲ. ಆದರೆ ದಯವಿಟ್ಟು ಇದು ಗಮನಕ್ಕೆ ತಂದು ಈ ಕಾಮಗಾರಿಯನ್ನು ಮುಗಿಸಿ ನಮ್ಮನ್ನು ರೋಡ್ ಕ್ಲಿಯರ್ ಮಾಡಿಕೊಡಿ ಅಂತ ಮನವಿ ಮಾಡ್ಕೊತಾ ಇದ್ದೀವಿ ಮಹಾಸ್ವಾಮಿ. ನೋಡಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡೋದೇನೆಂದರೆ, ಇದನ್ನು ಅಗದು ಸುಮಾರು ಒಂದು ಮೂರು ತಿಂಗಳಾಯಿತು, ಪೈಪ್ಲೈನು ಸಹ ಮಾಡಿಲ್ಲ. ವಯಸ್ಸಾದವರು ರಾತ್ರಿ ಹೊತ್ತು ಬರೋಕ್ಕೆ ಹೆದರ್ತಾವ್ರೆ. ಆಕಸ್ಮಿಕವಾಗಿ ಏನಾದರೂ ತೊಂದರೆ ಆದರೆ ಒಂದು ಆಂಬುಲೆನ್ಸ್ ಸಹ ಬರೋಕ್ಕೆ ವಿಧಿ ಇಲ್ಲದಂಗೆ ಆಗಿದೆಯಾ ರೋಡು. ಅದಕ್ಕೆ ದಯವಿಟ್ಟು ಗಮನಿಸಿ ಇದರ ಪರಿಹಾರವನ್ನು ಬಗೆಹರಿಸಿಕೊಡಿ ಅಂತ ಮನವಿ ಮಾಡಿರ್ತೀವಿ ಸ್ವಾಮಿ.
ಎಲ್ಲ ಅಗದ್ಬಿಟ್ಟು ಎಲ್ಲ ಇದು ನಲ್ಲಿ ಹಾಕ್ತೀವಿ ಅಂತ ಹೋಗಿ ನಮ್ಮ ಮನೆ ಮುಂದೆ ಎಲ್ಲ ಗುದ್ರಾಗ್ಬಿಟ್ಟೈತೆ. ಹುಡುಗರೆಲ್ಲ ಬೀಳ್ತಾರೆ. ಯಾರೋ ದೊಡ್ಡವ್ರು ವಯಸ್ಸಾಗಿರೋರು ಬಿದ್ದರೆ ಏನು ಗತಿ ಇಲ್ಲಿ? ಒಂದು ಆಂಬುಲೆನ್ಸು ಬರಲ್ಲ, ಏನೂ ಇಲ್ಲ, ರೋಡು ಸರಿ ಇಲ್ಲ ಇಲ್ಲಿ. ಆರು ತಿಂಗ್ಳ ಮೇಲೆ ಆಗೈತೆ ಎಲ್ಲ ಅಗದ್ಬಿಟ್ಟು.
ಹ್ಞೂ, ಏನಕ್ಕೆ ಹಾಕ್ತಿದ್ರು ಅವರು?
ಅದಕ್ಕೆ ಸ್ವಲ್ಪ ಬೇಗ ಸ್ವಲ್ಪ ರೆಡಿ ಮಾಡೋಕೆ ಹೇಳ್ರಿ ಸರ್.
ಏನಕ್ಕೆ ಹಾಕ್ತಿದ್ರಕ್ಕ?
ನಲ್ಲಿ
ನಲ್ಲಿಗೆ ನಲ್ಲಿಗೆ ಅಂತ ಅಗದ್ಬಿಟ್ಟು ಆರು ತಿಂಗಳಾಗೈತೆ.
ಹಾಂ, ಯಾವ್ದು ಮನೆ ಮನೆಯಲ್ಲಿ ಹಾಕ್ತೀವಿ ಅಂತನಾ?
ಮನೆ ನಲ್ಲಿಗೆನೆ ಒಳಗಡೆ
ಹಾಂ, ಮನೆ ಮನೆ ಗಂಗೆ
ಹ್ಞೂ,
ಎಲ್ಲ ಹಾಕವ್ರೆ, ಈಚೆ ಎಲ್ಲ ಅಗದು ಬಿಟ್ಬಿಟ್ಟವ್ರೆ.
ಹಾಂ
ನೀರು ಮಳೆ ಬಂದರೆ ಎಲ್ಲ ನಿಂತ್ಕೊತೈತೆ ನೀರೆಲ್ಲ ಮನೆ ಮುಂದೆ.
ಹಾಂ
ಗಿಡಗಳೆಲ್ಲ ಬೆಳೀತೈತೆ, ಅವು ಆಗ್ತಿರೋಲ್ಲ ಅಲ್ಲಿ ಎಲ್ಲ.
ಹ್ಞೂ.
ಅದಕ್ಕೆ ಸ್ವಲ್ಪ ಹೇಳಿ ಬೇಗ ಹಾಕಿಸ್ಬಿಟ್ರೆ ಚೆನ್ನಾಗಿ.
ನೀವು ಇದು ಅಧಿಕಾರಿಗಳು ಯಾರೂ ಬಂದಿಲ್ವಾ?
ಯಾರೂ ಬಂದಿಲ್ಲ.
ಯಾರೂ ಬರಲಿಲ್ಲ, ಒಬ್ಬರು ಬರಲಿಲ್ಲ.
ಹಾಂ
ಒಬ್ಬರು ಬರ ಏನು ಹಿಂಗೆ ಮಾಡಿ ಹೋಗ್ಬಿಟ್ರೆ ಒಬ್ಬರೂ ಬರಲ್ಲ ಏನು ಹೇಳೋಕ್ಕೆ.
ಹಾಂ.
ಹಾಂ, ಅದೇ ಸುಮ್ಮನೆ ನಾವೇ ಇರಬೇಕು. ಎಲ್ಲ ಸೇರಿ ಇದು ಮಾಡೋಣ ಅಂದರೆ ಒಬ್ಬರು ಮೆಂಬರ್ಗಳು ಬರಲ್ಲ, ಒಬ್ಬರು ಯಾರೂ ಬರಲ್ಲ.
ಹ್ಞೂ, ನಿಮ್ಮ ಹೆಸ್ರಕ್ಕ?
ಫರೀದಾ ಬೇಗಂ.
ಅಕ್ಕ?
ಫರೀದಾ ಬೇಗಂ. ಅದು ನೋಡಿ, ಹಿಂಗೆ ಹಿಂಗೆ ಓಡಾಡ್ತೀವಿ, ಹಂಗೆ ಬಿದ್ದರೆ.
ಹ್ಞೂ.
ಈಗ ಒಂದು ಆಟೋ ಹೋದರೆ ಕಾ ಟೈರ್ ಹತ್ತೋಕ್ಕಾಗಲ್ಲ.
ಹಾಂ, ಮನೆ ಮುಂದೆನೇ ಅದೂ ಗುದ್ರ.
ಹ್ಞೂ.
ಅಷ್ಟೇ. ಅದೆಲ್ಲ ಸ್ವಲ್ಪ ಬೇಗ ರೆಡಿ ಮಾಡೋಕ್ಕೆ. ಇಲ್ಲಿ ಮನೆ ಮುಂದೆನೂ ಒಂದು ಗಿಡ ಐತೆ ಅಣ್ಣ. ಆ ಗಿಡ ಒಂದು ನಾಲ್ಕೈದು ವರ್ಷ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ.
ಗಿಡ ಮನೆ ಮೇಲೆ ಎಲ್ಲ ನೋಡಿ ಇದು ಅದು ಅವ್ರ ಮನೆಗೆ ಎಷ್ಟು ಹೇಳಿದ್ರು ಅವರು ಗಿಡ ಕತ್ತರಿಸಾಕ್ತಾ ಇಲ್ಲ. ಸ್ವಲ್ಪ ಅದು ಸ್ವಲ್ಪ ಹೇಳಿ ಇದು ಮಾಡಿಸ್ರಣ್ಣ. ಬೀಳ್ತೈತೆ ಅದು.
ಹ್ಞೂ.
ಎಷ್ಟು ಹೇಳಿದ್ರು ಅವರ ತಂದೆ ಮಕ್ಕಳು ಯಾರು ಕಿವಿ ಮೇಲೆ.